ಮೊಂಬತ್ತಿ ಹಚ್ಚಿ ಶ್ರದ್ಧಾಂಜಲಿ. ಕಾಶ್ಮೀರದ ಪಹಲ್ಗಾಮ್ ಬಳಿಯ ಬೈಸಾರನ್ ಕಣಿವೆಯಲ್ಲಿ ಉಗ್ರರ ಅಟ್ಟಹಾಸದಿಂದ ಪ್ರಾಣತೆತ್ತ ಪ್ರವಾಸಿಗರ ಆತ್ಮಕ್ಕೆ ಶಾಂತಿ ಕೋರಿ ಜಿಲ್ಲಾ ಹಾಗೂ ತಾಲೂಕು ಬಿಜೆಪಿ ಘಟಕದ ಪದಾಧಿಕಾರಿಗಳು ಬುಧವಾರ ಸಂಜೆ ಹೊಸ ಬಸ್ ನಿಲ್ದಾಣದಲ್ಲಿ ಮೇಣದ ಬತ್ತಿ ಹಚ್ಚಿ ಮೃತರ ಆತ್ಮಕ್ಕೆ ಶಾಂತಿ ಕೋರಿದರು. ಹೊಸ ಬಸ್ ನಿಲ್ದಾಣದಲ್ಲಿ ಬಳಿ ಜಮಾಯಿಸಿದ ಬಿಜೆಪಿ ಕಾರ್ಯಕರ್ತರು ಉಗ್ರರ ದಾಳಿಯಲ್ಲಿ ಪ್ರಾಣ ಕಳೆದುಕೊಂಡ ಪ್ರವಾಸಿಗರ ಭಾವಚಿತ್ರಗಳನ್ನಿಟ್ಟು ಮೊಂಬತ್ತಿ ಹಚ್ಚಿ ಶ್ರದ್ಧಾಂಜಲಿ ಸಲ್ಲಿಸಿದರು. ಕಾಶ್ಮೀರದಲ್ಲಿ ಪ್ರವಾಸಿಗರನ್ನು ಗುರಿಯಾಗಿಸಿ ಉಗ್ರಗಾಮಿ ಚಟುವಟಿಕೆ ನಡೆಸಿರುವುದು ನಿಜಕ್ಕೂ ಖಂಡನೀಯ. ಹಿಂದೂ ಧರ್ಮವನ್ನು ಕೆದಕುವ ಕೆಲಸವನ್ನ, ಹಿಂದೂ ಧರ್ಮವನ್ನ ಹೊಡೆಯುವ ಕೆಲಸವನ್ನ ಉಗ್ರಗಾಮಿಗಳು ಮಾಡಿದ್ದಾರೆ. ಭಾರತದಲ್ಲಿ ಬಲಿಷ್ಠ ಸೇನೆ, ಗಟ್ಟಿಯಾಗಿರೋ ಪ್ರಧಾನಿ ಇದ್ರೂ ಕೂಡ, ದೇಶದಲ್ಲಿ 370 ಆಕ್ಟ್ ತೆಗೆದರೂ ಕೂಡ ಇನ್ನೂ ಉಗ್ರತನ ನಡೆಯುತ್ತಿದೆ. ಭಾರತದಲ್ಲಿ ಎಲ್ಲ ಹಿಂದೂಗಳು ಒಂದಾಗಿ ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು, ಧೈರ್ಯ ತುಂಬಬೇಕು, ಅಲ್ಲದೆ ಉಗ್ರರನ್ನ ಸೆದೆ ಬಡಿಯೋ ಕೆಲಸ ಮಾಡಬೇಕು ಎಂದು ದೇವನಹಳ್ಳಿ ಮಂಡಳ ಅಧ್ಯಕ್ಷ ನೀಲೇರಿ ಅಂಬರೀಶ್ ಗೌಡ ಹೇಳಿದ್ರು. ಇದೇ ವೇಳೆ ನಂಜೇಗೌಡ, ಎಚ್ಎಂ ರವಿಕುಮಾರ್, ದೇಸು ನಾಗರಾಜ್, ಪುನೀತಾ, ರಾಜೇಶ್ವರ್, ಸಾರಿಕಾ, ರವಿಕುಮಾರ್, ನವೀನ್, ಶ್ರೀನಿವಾಸ್ ಸೇರಿದಂತೆ ಅನೇಕರು ಇದ್ದರು. ವರದಿ ಯಲಿಯೂರು ರಾಧಾಕೃಷ್ಣ, NKS TV4, Devanahalli.
ಇಡೀ ದೇಶ ಎಲ್ಲ ಪ್ರಪಂಚನೇ ತಲೆ ತಗ್ಗಿಸುವಂತ ಕೆಲಸನ ಕೆಲವು ಉಗ್ರಗಾಮಿಗಳು, ಮೂರು ನೀಚರು ಈ ಒಂದು ಹತ್ಯೆಯನ್ನ ಮಾಡಿರಂತರದು. 30ಕ್ಕೂ ಹೆಚ್ಚು ಜನಗಳನ್ನ ನೀವು ಯಾವ ಧರ್ಮ ಅಂತ ಕೇಳಿ ಬಟ್ಟೆ ಬಿಚ್ಚಿ ಅವ್ರನ್ನ ಗುಂಡಿಟ್ಟು ಸುಟ್ಟಂತದ್ದು ಇದು ಎಲ್ಲ ಖಂಡನೆ ಮಾಡ್ಬೇಕಂತ ಇಡೀ ಮಾನವ ಕುಲಕ್ಕೆ ಇದೊಂದು ಕಳಂಕ ತರಂತ ಕೆಲಸನ ಆ ಹತ್ಯೆಗೈದ ಉಗ್ರರು ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲೂ ಕೂಡ 3 ಜನನ ಅಲ್ಲಿ ಹೋಗಿ ವಿಹಾರಕ್ಕಂತ ತೆರಳಿದ್ದಾರಂತ ಇನ್ನೇನು ಅವರ ಉಗ್ರರ ವಿರೋಧಿ ಅಲ್ಲ, ದೇಶದ ವಿರೋಧಿ ಅಲ್ಲ, ಯಾರ ವಿರೋಧಿ ಅಲ್ಲ. ಸಾಮಾನ್ಯ ಜನಗಳಿಗೆ ಇವತ್ತೊಂದು ದಿನ ಈ ತರದ್ ಆಗ್ತಾ ಇದೆ ಅಂದ್ರೆ ಮುಂದಿನ ಪೀಳಿಗೆಗೆ ನಾವೆಲ್ಲರೂ ಏನ್ ಕೊಡ್ಬೇಕು, ಯಾವ ರೀತಿ ನಡ್ಕೊಬೇಕು ಅಂತ ಇಡೀ ದೇಶನೇ ಚಿಂತೆ ಮಾಡ್ತಾ ಇದೆ. ಇವತ್ತು ಇಡೀ ಭಾರತ ದೇಶದಲ್ಲಿ ನರೇಂದ್ರ ಮೋದಿ ಅವರು ಬಂದು ಎಷ್ಟು ಒಳ್ಳೆ ಕೆಲಸ ಮಾಡಿ ಉಗ್ರರನ್ನ ಮಟ್ಟ ಹಾಕ್ತಾ ಇದ್ರು ಕೂಡ ಇವತ್ತು ಅಲ್ಲೊಂದು ಇಲ್ಲೊಂದು ಅವರ ಚಟುವಟಿಕೆ ನಡೀತಾನೆ ಇದೆ. ಇದಕ್ಕೆಲ್ಲ ಅತಿ ಶೀಘ್ರದಲ್ಲಿ ಅವರೊಂದು ವಿದಾಯ ಹೇಳ್ತಾರೆ. ಹಿಂದೆ ಕೂಡ ಇದಕ್ಕೆಲ್ಲ ಸರಿಯಾದ ತಕ್ಕ ಉತ್ತರ ಘನವತ್ತ ಈ ಭಾರತದ ಪ್ರಧಾನಮಂತ್ರಿ ಅವರು ಮಾಡಿದ್ರು. ಮುಂದೆ ಕೂಡ ನಮ್ಮ ಎಲ್ಲ ಇವತ್ತು ಇಡೀ ದೇಶನೇ ಅವ್ರ ಕಡೆ ನೋಡ್ತಾ ಇದ್ದಾರೆ, ಏನ್ ಮಾಡ್ತಾರೆ ಅಂತ. ಅವರು ಕೂಡ 2-3 ಸಭೆಗಳನ್ನ ಮಾಡಿ ತುಂಬಾ ಸೀರಿಯಸ್ ತಗೊಂಡು ಇದನ್ನ ಯಾವ ರೀತಿ ಮಟ್ಟ ಹಾಕ್ಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ. ಇವತ್ತು ನಮ್ಗೆಲ್ಲ ದುಃಖ ಆಗುವಂತದ್ದು ಏನಂದ್ರೆ, ಅವ್ರ ಮಟ್ಟ ಹಾಕೋದು ಒಂದ್ ಕಡೆ ಆದ್ರೆ ನಮ್ಮ ಭಾರತದಲ್ಲಿ ಈ ತರದೊಂದು ನಡೀತಾ ಇದೆ ಅನ್ನೋದನ್ನ ಒಂದು ಬಹಳ ಮನಸ್ಸಿಗೆ ದುಃಖ ಆಗಂತ ಪರಿಸ್ಥಿತಿ. ಹಾಗೆ ನಾವು 3 ಜನನ ನಮ್ಮದೇ ಕರ್ನಾಟಕದವ್ರನ್ನ ನಾವು ಕಳ್ಕೊಂಡಿದ್ದೀರಿ ಅಂತ ಬಹಳ ದುಃಖ ಇದೆ. ಆ ಮನೆಯವರೆಗೂ ಕೂಡ ದೇವರು ಆ ದುಃಖನ ಭರಿಸಿ ಅಂತ ಆ ಶಕ್ತಿ ಕೊಡ್ಲಿ, ಒಂದಷ್ಟು ಒಳ್ಳೇದಾಗ್ಲಿ ಅಂತ ನಾವೆಲ್ಲರೂ ಅವರ ಪರವಾಗಿ ಅವರ 3 ಜನ ಹೋಗಿರೋ ಆತ್ಮಕ್ಕೂ ಕೂಡ ಶಾಂತಿನ ಕೋರಲಿಕ್ಕೆ ಮಾತ್ರ ಇವತ್ತಿಲ್ಲಿ ಶ್ರದ್ಧಾಂಜಲಿ ಕೋರ್ಲಿಕ್ಕೆ ಮಾತ್ರ ನಮ್ಮೆಲ್ಲ ಮುಖಂಡರು ಒಡಗೊಂಡು ನಮ್ಮೆಲ್ಲರೂ ಕೂಡ ಇವತ್ತು ಶ್ರದ್ಧಾಂಜಲಿ ಹೇಳ್ಬೇಕು ಅಂತ ಹೇಳಿ ಅವ್ರಿಗೊಂದು ಕ್ಯಾಂಡಲ್ ಹಚ್ಚಿ ದೀಪ ಹಚ್ಚಿ ಅವ್ರಿಗೂ ಕೂಡ ಗೌರವ ನೀಡುವಂತ ಕೆಲಸನ ನಾವೆಲ್ಲರೂ ಮಾಡಿದಿರಿ. ಹಾಗಾಗಿ ಮುಂದೆ ಕೂಡ ಎಲ್ಲರಿಗಲ್ಲಿ ವಿನಂತಿ ಏನಂದ್ರೆ, ಎಲ್ಲ ಒಗ್ಗಟ್ಟಾಗ್ರಿ, ಒಗ್ಗಟ್ಟಾಗಿ ಈ ದೇಶನ ಕಟ್ಟುವಂತ ಕೆಲಸ, ಎಲ್ಲ ದೇಶದ ಕೈನ ಭದ್ರಪಡಿಸಿ ಇಂಥವಕ್ಕೆಲ್ಲ ಸಹಕಾರ ಕೊಡಂತ ಕೈಗಳನ್ನ ಯಾವತ್ತೂ ದೂರ ಇಡಬೇಕು. ಈ ಸಹಕಾರ ಕೊಟ್ಟು ಈ ಉಗ್ರನ್ನ ಏನ್ ಬೆಳೆಸ್ತಾ ಇದಾರೆ ಆ ದೇವರು ಅವ್ರನ್ನೆಲ್ಲ ಮಟ್ಟ ಹಾಕಂತ ಕೆಲಸ ಮಾಡ್ಲಿ, ಅವ್ರ ಆತ್ಮಕ್ಕೆ ಕೂಡ ಶಾಂತಿ ಸಿಕ್ಲಿ ಅಂತ ಹೇಳಿ ನನ್ನೊಂದೆರಡು ಮಾತುಗಳಿಗೆ ವಿರಾಮ ಹೇಳ್ತಾ ಇದೀನಿ. ನಮಸ್ತೆ. ಉಗ್ಗುವಂತ ಕೆಲಸವನ್ನ, ಎದುಕುವಂತ ಕೆಲಸವನ್ನ, ಹಿಂದೂ ಧರ್ಮವನ್ನ ಒಡೆಯಂತ ಕೆಲಸನ, ಹಿಂದೂ ಧರ್ಮವನ್ನ ಹತ್ತಿಕ್ಕುವಂತ ಕೆಲಸನ ಉಗ್ರಗಾಮಿಗಳು ಇವತ್ತಿನ ದಿವಸ, ನಿನ್ನೆ ದಿವಸ ಮಾಡಿದ್ದಾರೆ. ಇದಕ್ಕೋಸ್ಕರ ಇಡೀ ಭಾರತದ ಎಲ್ಲ ಸೇನೆ ಎಲ್ಲರೂ ಇದ್ದು ಕೂಡ, ಗಟ್ಟಿಯಾಗಿರುವಂತ ಪ್ರಧಾನಮಂತ್ರಿ ಇದ್ರು ಕೂಡ, ಈ ದೇಶಕ್ಕೆ 370 ಆಕ್ಟ್ ತೆಗೆದಂತ ಹೆಗ್ಗಳಿಕೆ ಇದ್ರೂ ಕೂಡ ಇವತ್ತು ಭಾರತದಲ್ಲಿ ಈ ಉಗ್ರತನ ಇನ್ನೂ ನಡೀತಾ ಇದೆ. ಇದನ್ನ ಖಂಡಿಸಿ ಭಾರತೀಯ ಜನತಾ ಪಾರ್ಟಿಯ ನಾವೆಲ್ಲ ಒತ್ತಿರೋರು ಕೂಡ ಅವರ ಹಿಂದೂಗಳ ಏನು ಹತ್ಯೆ ಆಗಿದೆ ಅವರ ಕುಟುಂಬಕ್ಕೆ ಶಾಂತಿ ಮತ್ತು ಧೈರ್ಯ ಕೊಡ್ಲಿ. ಈಗ ಯಾರು ತೀರೋಗಿದ್ದಾರೆ ಅವರು ಆತ್ಮಕ್ಕೆ ಕೂಡ ಶಾಂತಿ ಸಿಗ್ಲಿ ಅಂತ ಮೌನಾಚರಣೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ವಿ. ಹಾಗೆ ಭಾರತದಲ್ಲಿ ಇಂಥ ಉಗ್ರಗಾಮಿಗಳನ್ನ ಕಟ್ಟಿ ಸದೆ ಬಡಿಬೇಕು ಅಂತ ಎಲ್ಲರೂ ನಮ್ಮ ಹಿಂದೂಗಳು ಒಂದಾಗಿ ಅವ್ರಿಗೆ ಧೈರ್ಯ ಹೇಳುವಂತ ಕೆಲಸ ಮತ್ತೆ ಈ ಉಗ್ರಗಳನ್ನ ಯಾವತ್ತೂ ಸದೆ ಬಡಿಯಂತ ಕೆಲಸ ಮಾಡ್ಬೇಕು ಅಂತ ಹೇಳ್ತಾ ಈ ಒಂದೆರಡು ಮಾತುಗಳನ್ನ ವಿರಾಮ ಕೊಡ್ತಾ ಇದೀವಿ.